Hi guys, welcome to Pushpa's Homestyle Kitchen. ನಾವಿವತ್ತು ಪನ್ನೀರ್ ತವಾ ಫ್ರೈ ಮಾಡೋಣ ಅಂತ ಪನ್ನೀರ್ನ ಈ ಥರ ಕಟ್ ಮಾಡಿಕೊಂಡು ಅದನ್ನು ಈ ಥರ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ರುಚಿ ಹಾಕಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಉನಿ ಹಾಕಿದ್ದೀನಿ. Because ಅದು ಉಪ್ಪಿಡಿಬೇಕು, ಉಪ್ಪಿಡಿಲಿ ಅಂತ ಆ ಥರ ಮಾಡಿದ್ದೀನಿ. ನಾವು ಈ ಥರ ಉನಿ ಹಾಕಿದ್ಮೇಲೆ ಇದನ್ನು ಒಂದು 10 ನಿಮಿಷ ಉನಿ ಹಾಕಿಬಿಡ್ಬೇಕು. ಇದನ್ನು ಸ್ವಲ್ಪ ಈ ಥರ ದಪ್ಪ ದಪ್ಪ ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ನಾವು ಯಾವ್ದಾರ ಐಟಮ್ ಜೊತೆ ತಿನ್ನೋಕೆ, ಲೈಕ್ ನೆಂಚ್ಕೊಳ್ಳೋಕ್ಕೆ ಅಂತಲೇ ಯೂಸ್ ಮಾಡೋ ಥರ ಇರೋದ್ರಿಂದ ಇದನ್ನು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಳ್ಳೋದ್ರಿಂದ ಇದು ನಮಗೆ ಈಸಿಯಾಗಿ ತಿನ್ನೋಕ್ಕೆ ಯೂಸ್ ಆಗುತ್ತೆ. ಈಗ 10 ನಿಮಿಷ ಆಗಿದೆ ಇದು ಅಂತೂ. ಈಗ ಈ ನೀರನ್ನ ಮಾತ್ರ ಡ್ರೈನ್ ಮಾಡಿಬಿಟ್ಟು ಇದರೊಳಗಿರೋ ಪನ್ನೀರ್ ಮಾತ್ರ ತಗೋಬೇಕು. ಇದು ಪನ್ನೀರ್ನ ಡ್ರೈನ್ ಮಾಡಿಕೊಂಡು ಇದು ಪನ್ನೀರ್ ಮಾತ್ರ ತೊಗೊಂಡಿದ್ದೀನಿ. ಇದೀಗ ರುಚಿ ಹಿಡ್ದಿರುತ್ತೆ ಅಂತ ಅಷ್ಟೇ ಆ ನೀರಲ್ಲಿ ಉನಿ ಹಾಕಿದ್ದಿದ್ದು. ಈಗ ಫಸ್ಟ್ಗೆ ನಾವು ಇದಕ್ಕೆ ಮಸಾಲೆ ಪ್ರಿಪೇರ್ ಮಾಡ್ಕೋಬೇಕು ನಾವು. ಆ ಮಸಾಲೆ ಏನು ಅಂತ ಈಗ ಹೇಳ್ತೀನಿ. ಲೈಕ್ 1 ಟೇಬಲ್ ಸ್ಪೂನ್ ಹಸಿಮೆಣ್ಸಿನ್ಕಾಯಿ ಪುಡಿ, ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಹೆಂಗೆ ಬೇಕು ಹಂಗೆ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಮ್ಮಿ ಬೇಕು ಅಂದರೆ ಕಮ್ಮಿ ಹಾಕ್ಕೊಳ್ಳಿ. ಪನ್ನೀರ್ ಆಲ್ಮೋಸ್ಟ್ ಆಲ್ ಸಿಹಿ ಇರುತ್ತೆ, ಸೊ ಖಾರ ಜಾಸ್ತಿ ಹಾಕ್ಕೊಂಡ್ರೆ ಬೆಟರ್ ಅಂತ ಅನ್ಕೋತೀನಿ. ನಮಗೆ ಖಾರ ಜಾಸ್ತಿ ಬೇಕು, ಸೊ 1.5 ಸ್ಪೂನ್ ಹಾಕೋತಿದ್ದೀನಿ.
Retain only what is related to the case. ಬೇರೆ ಏನಾಯ್ತು?
ಮತ್ತು 1 ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. 1.5 ಸ್ಪೂನ್ಗೆ 1 ಸ್ಪೂನು. ಸೊ ಖಾರ ನಮಗೆ ಜಾಸ್ತಿ ಬೇಕು, ಸೊ ಧನಿಯಾ ಪೌಡ್ರ್ ಕಮ್ಮಿ ಮಾಡ್ತಾಯಿದ್ದೀನಿ.
Will you marry me
ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತಾಯಿದ್ದೀನಿ,
again?
Like ಅದು ಕಲರ್ಗೆ ಅಷ್ಟೇ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ ಅಷ್ಟೇ. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಗರಂ ಮಸಾಲ ಸ್ವಲ್ಪ ಕಮ್ಮಿನೇ ಹಾಕೊಳ್ಳಿ, ಯಾಕಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅದರಿಂದ. ಸೊ that's why. ಒಂದು ಅರ್ಧ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಟೇಸ್ಟ್ಗೆ. ಒಂದು 2 to 3 ಸ್ಪೂನಷ್ಟು ಮೊಸರು ಹಾಕ್ತಾಯಿದ್ದೀನಿ ಕೋಟಿಂಗ್ಗೆ, ಇದು ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ ಅಂತ. ಈಗ ಇದು ಮಸಾಲೆನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ 2 ಟೇಬಲ್ ಸ್ಪೂನ್ ಆಫ್ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲೇ ಸಾಲ್ಟಲ್ಲಿ ಅದನ್ನು ನೆನೆಸಿಟ್ಟಿದ್ದೀವಿ, ಬಟ್ ಈಗ ಸ್ವಲ್ಪ ಸಾಲ್ಟು ರುಚಿಗೆ ತಕ್ಕಷ್ಟು. ಈಗ ಮಸಾಲೆ ಪೇಸ್ಟ್ ರೆಡಿ ಆಯಿತು. ಇದು ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಈ ಕನ್ಸಿಸ್ಟೆನ್ಸಿಗೆ ಬಂದಮೇಲೆ ಇದರೊಳಗೆ ನಾವು ಪನ್ನೀರ್ನ ಹಾಕಿ ಮಿಕ್ಸ್ ಮಾಡಿ ಅದನ್ನು ಕೋಟಿಂಗ್ ಮಾಡಿ ಇಟ್ಕೋಬೇಕು. ಈಗ ಈ ಥರ ಒಂದೊಂದು ಪೀಸೇ ತಗೊಂಡು ಇದರೊಳಗೆ ಹಿಂಗೆ ಹಾಕಿ ಅದನ್ನು ಕೋಟ್ ಮಾಡಿ ನೀಟಾಗಿ ಈ ಥರ ಕೋಟ್ ಮಾಡಿ ಅದನ್ನು ಇಲ್ಲಿ ಸಪ್ರೇಟಾಗಿ ಇನ್ನೊಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಈ ಥರ ಕೋಟ್ ಮಾಡಿ ಫುಲ್ ಎಲ್ಲ ಕೋಟ್ ಆಗೋ ಥರ ಮಾಡಿ ಹಿಂಗೆ ಇಟ್ಕೊಳ್ಳಿ. ಇಲ್ಲ ಇದನ್ನು ಬೇಕಾದರೆ ನೀವು ಒಂದು ಬಟ್ಲಿಗೆ ಪನ್ನೀರ್ ಹಾಕ್ಬಿಟ್ಟು ಮಾಮೂಲಿಯಾಗಿ ನಾರ್ಮಲಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋ ಥರನೂ ಇಟ್ಕೋಬೋದು. ಇಲ್ಲ ನಿಮ್ಗೆ ಹಿಂಗೆ ಬೇಕು ಅಂದರೆ ಹಿಂಗೂ ಇಟ್ಕೋಬೋದು. Choice is yours. Already ಎಲ್ಲ ಕೋಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾಕೆ ಒಂದೊಂದನ್ನೇ ಕೋಟ್ ಮಾಡಿ ಇಟ್ಟೆ ಅಂತಂದರೆ ಆಲ್ರೆಡಿ ನಾವು ಅದನ್ನು ನೀರಲ್ಲಿ ಉಣೆ ಹಾಕ್ಬಿಟ್ಟಿದ್ದೀವಿ. ಸೊ ಪನ್ನೀರ್ ಸಾಫ್ಟ್ ಆಗಿಬಿಟ್ಟಿರುತ್ತೆ. ಆ ಸಾಫ್ಟ್ ಆಗಿರೋ ಪನ್ನೀರನ್ನ ಒಳಗೆ ಯಾವುದೋ ಒಂದು ಬಟ್ಲಲ್ಲಿ ಹಾಕಿ ಕಲಸಿದ್ರೆ ಅದು ಪುಡಿ ಪುಡಿ ಆಗುತ್ತೆ. ಸೊ ಅದಕ್ಕೆ ಒಂದೊಂದಾಗಿ ಕೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದು 5 to 10 minutes deep ಫ್ರೀಸಿಂಗಲ್ಲಿ ಇಟ್ಟರೆ ಇದು ಕೋಟಿಂಗ್ ಎಲ್ಲ ನೀಟಾಗಿ ಹಿಡಿಯುತ್ತೆ. ಆವಾಗ ಖಾರ ಎಲ್ಲ ಒಳಗಡೆ ಪನ್ನೀರ್ ಒಳಗೆ ಹಂಗೆ ಕರೆಕ್ಟಾಗಿ ಹಿಡಿಯುತ್ತೆ. ಆಮೇಲೆ ತವಾ ಫ್ರೈ ಮಾಡೋಣ. ಇದು ಫ್ರಿಡ್ಜಿಂದ ಈಗ ತಾನೇ ತೆಗ್ದಿದ್ದೆ ಆಗಿದೆ. 10 to 15 minutes ಆದಮೇಲೆ ಇದು ಈ ಥರ ಕೋಟ್ ಆಗಿರುತ್ತೆ. ಹಿಂಗೆ ಕೋಟಿಂಗ್ ಎಲ್ಲ ಈ ಥರ ಹಿಡಿದ್ಮೇಲೆ ಈಗ ತವಾನ ಕಾಯಕ್ಕೆ ಇಟ್ಕೋಬೇಕು. ತವಾ ನೀಟಾಗಿ ಕಾದಿದೆ ಅಂತ ಅಂದಮೇಲೆ ಒಂದು 2 spoon of oil, 2 spoon of oil ಹಾಕಿ ಆಯಿಲ್ನ ಈ ಥರ ಈವನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಎಣ್ಣೆ ಕಾದಿದೆಯಾ ನೋಡಿ. ಕಾದಿದೆ. ಈಗ ನನಗೆ ಒಂದೊಂದೇ ಪೀಸ್ನ ಲೈಕ್ ಈ ಥರ ತೆಗೆದು ಅದ್ರ ಮೇಲೆ ಇಡ್ತಾ ಬರಬೇಕು. ಇದನ್ನು ಈ ಥರ ಹಾಕ್ಕೊಂಡು ಇದು ಬೇಯೋ ತನಕ ನೋಡಿಕೊಂಡು ನೀಟಾಗಿ ಎರಡು ಸೈಡು ಫ್ರೈ ಮಾಡ್ಕೋಬೇಕು.
ಜಿಮ್ಗೆ ಹೋಗೋರ್ಗಾದರೆ ಎಣ್ಣೆ ಗಿಣ್ಣೆ ಬೇಡ ಅಂತಂದರೆ ಅದನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ತುಂಬ ಎಣ್ಣೆ ಬೇಡ, ಒಂದೆರಡು ಡ್ರಾಪ್ ಹಾಕಿ ಅದನ್ನು ನೀವು ಫ್ರೈ ಮಾಡ್ಕೋಬೋದು. ಈಗ ಈ ಥರ ಉಲ್ಟಾ ಮಾಡ್ಕೋಬೇಕು. ಎರಡು ಸೈಡು ಬೈ ಹಂಗೆ ಮಾಡ್ಕೋಬೇಕು. ಕಮ್ಮಿ ಉರಿಲೇ ಬೇಯಿಸಿ. ಈ ಥರ ಇದು ಎರಡು ಸೈಡು ನೀಟಾಗಿ ಫ್ರೈ ಆಗಬೇಕು. ಜಾಸ್ತಿ ಏನು ಫ್ರೈ ಆಗೋದೇನು ಬೇಕಾಗಿಲ್ಲ, ಯಾಕಂದರೆ ಪನ್ನೀರ್ ಹಂಗೆ ತಿನ್ಬೋದ್ರಿಂದ ಏನು ಮಸಾಲೆ ಹಿಡಿದ್ರೆ ಸಾಕು. ಎರಡು ಕಡೆನೂ ನೀಟಾಗಿ ಬೇಯಿಸ್ಕೊಳ್ಳಿ. ಇದು ಜಿಮ್ಗೆ ಹೋಗೋರಿಗೆಲ್ಲ ಪ್ರೋಟೀನ್ಗೋಸ್ಕರ ಉಪಯೋಗ ಆಗುತ್ತೆ. ಒಂಥರ ಡಯಟ್ ಫುಡ್ ಅಂತ ಅನ್ಕೋಬೋದು. ಕೆಲವೊಂದು ಆಯಿಲ್ ಕಂಟೆಂಟ್ನ ಸ್ಕಿಪ್ ಮಾಡಿಕೊಂಡ್ರೆ ಡಯಟ್ ಫುಡ್ ಆಗುತ್ತೆ. ಈಗಿದು ಸಾಕು ರೋಸ್ಟ್ ಆಗಿರೋದು. So tawa fry ready to eat. ಈಗ ಇದು ಪನ್ನೀರ್ ತವಾ ಫ್ರೈ ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ ಸಂಜೆ ಟೈಮ್ ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೊಡ್ಬೋದು, ಇಲ್ಲ ಜಿಮ್ಗೆ ಹೋಗೋರು ಪ್ರೋಟೀನ್ಗೋಸ್ಕರ ಇದನ್ನು ತಿನ್ಬೋದು. ಬಟ್ ಕೆಲವು ಜಿಮ್ಗೆ ಹೋಗೋರಿಗೆ ಫ್ಯಾಟ್ ಕಾನ್ಷಿಯಸ್ ಇರುತ್ತಿರೋದ್ರಿಂದ ಕೆಲವು ಐಟಮ್ಸ್ಗಳು ಲೈಕ್ ಈ ಮಿಯೋನೀಸ್, ಇದ್ರಕ್ಕೆ ಹಾಕಿದ ಆಯಿಲ್ ಐಟಮ್ಗಳನ್ನ ಸ್ಕಿಪ್ ಮಾಡ್ಕೊಂಡು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ತಿನ್ಬೋದು. ಇದನ್ನು ಕೆಚಪ್ ಜೊತೆನೋ ಅವ್ರ ಮಯೋನೀಸ್ ಜೊತೆನೋ ಇಲ್ಲ ಗ್ರೀನ್ ಚಟ್ನಿ ಜೊತೆನೋ ಸವಿ.